ನಂದಿಕೂರು ಕಾಸರಗೋಡು ವಿದ್ಯುತ್ ಲೈನ್ಗೆ ವಿರೋಧ ವ್ಯಕ್ತಪಡಿಸಿ ಅಹೋರಾತ್ರಿ ಧರಣಿ, ಪರ್ಯಾಯ ಯೋಜನೆ ರೂಪಿಸಲು ಆಗ್ರಹ ಎಂಬ ಶೀರ್ಷಿಕೆಯಡಿಯಲ್ಲಿ ದಿನಾಂಕ 10/12/24ರ ಪ್ರಜಾವಾಣಿ, ವಿಜಯ ಕರ್ನಾಟಕ, ಉದಯವಾಣಿ ಹಾಗೂ Vartha Bharati ಪತ್ರಿಕೆಯಲ್ಲಿ ವರದಿಯಾಗಿರುತ್ತದೆ.
ಇಲ್ಲ. ಏಯ್, ಮುಖ್ಯಮಂತ್ರಿ ಕೊಡಿ, ಮುಖ್ಯಮಂತ್ರಿ ಕೊಡಿ.
ಎಲ್ಲೂರು-ಕಾಸರಗೋಡು ವಿದ್ಯುತ್ ಲೈನ್ ಯೋಜನೆ ಅವೈಜ್ಞಾನಿಕವಾಗಿದ್ದು ಅದನ್ನು ಕೈಬಿಟ್ಟು ವೈಜ್ಞಾನಿಕವಾಗಿ ಹೊಸ ತಂತ್ರಜ್ಞಾನವನ್ನು ಬಳಸಿಕೊಂಡು ಹೊಸ ಯೋಜನೆಯನ್ನು ರೂಪಿಸಲಿ ಎಂದು ಇನ್ನಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಣ್ಣೋಜಿಗೋಳಿಯಲ್ಲಿ ಯೋಜನೆಯನ್ನು ವಿರೋಧಿಸಿ ನಡೆಯುತ್ತಿರುವ ಅಹೋರಾತ್ರಿ ಧರಣಿಯಲ್ಲಿ ಹೋರಾಟಗಾರರು ಆಗ್ರಹಿಸಿದ್ದಾರೆ. ಇನ್ನಾ ಗ್ರಾಮದಲ್ಲಿ 400 ಕೆವಿ ವಿದ್ಯುತ್ ಲೈನ್ ಹಾದು ಹೋದಲ್ಲಿ ಸುಮಾರು ಕೃಷಿ ಭೂಮಿಗೆ ಹಾನಿಯಾಗಲಿದೆ. ಒಟ್ಟು 8 ಟವರ್ಗಳ ನಿರ್ಮಾಣಕ್ಕಾಗಿ ಸಾಕಷ್ಟು ಎಕರೆ ಭೂಮಿ ನಾವು ಕಳೆದುಕೊಳ್ಳಬೇಕಾಗುತ್ತದೆ. ಹೀಗಾಗಿ ನಮ್ಮ ಗ್ರಾಮವನ್ನು ಬಿಟ್ಟು ಪರ್ಯಾಯ ಮಾರ್ಗವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿಯನ್ನು ಸಂಪರ್ಕಿಸಲು ಸಾಧ್ಯವಾಗುವ ಮಾರ್ಗದಲ್ಲಿ ಲೈನ್ ನಿರ್ಮಾಣಕ್ಕೆ ಸರ್ಕಾರ ಮುಂದಾಗಲಿ ಎಂದು ಒತ್ತಾಯಿಸಿದ್ದಾರೆ. ಜನರ ವಿರೋಧವನ್ನು ಲೆಕ್ಕಿಸದೆ ಮತ್ತೆ ಟವರ್ ನಿರ್ಮಾಣಕ್ಕೆ ಮುಂದಾದಲ್ಲಿ ಯಾವುದೇ ಕಾರಣಕ್ಕೆ ನಾವು ಬಿಡುವುದಿಲ್ಲ. ಅಭಿವೃದ್ಧಿ ಬೇಕೆಂದರೆ ಅಭಿವೃದ್ಧಿಗಾಗಿ ಪದೇ ಪದೇ ಇನ್ನ ಗ್ರಾಮಕ್ಕೆ ಹೊಡೆತ ಬೀಳುತ್ತದೆ. ಸಾವಿರಾರು ಎಕರೆ ಕೃಷಿ ಭೂಮಿಗೆ ಇದರಿಂದ ತೊಂದರೆ ಆಗುತ್ತದೆ. ಹೀಗಾಗಿ ಜನತೆಗೆ ತೊಂದರೆ ಆಗುವ ಯಾವುದೇ ಯೋಜನೆಗಳು ಈ ಭಾಗದಲ್ಲಿ ಆಗಬಾರದು. ಜನರಿಗೆ ಸಮಸ್ಯೆ ಆಗದ ಪರ್ಯಾಯ ಮಾರ್ಗದಲ್ಲಿ ಟವರ್ ನಿರ್ಮಿಸಿ ಲೈನ್ ಸಾಗಲಿ ಎಂದು ನಿರ್ವಹಿಸಿದ್ದಾರೆ.
ಡಾಕ್ಟರ್ ಸ್ವಲ್ಪ ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ, ಸ್ವಲ್ಪ ಕುತ್ಕೊಳ್ಳಿ. ಎಲ್ಲರೂ ಹೊರಗೆ ಹೋದ್ರಂಗ್ರಿ, ಕ್ವಶನ್ ಕೇಳ್ತೀರಿ, ಹೊರಗೆ ಹೋಗ್ಬಿಡ್ತೀರಿ.
ಈ ಯೋಜನೆಯ ಬದಲು ವೈಜ್ಞಾನಿಕ ರೀತಿಯಲ್ಲಿ ನೆಲದಡಿಯಲ್ಲಿ ಯೋಜನೆ ರೂಪಿಸಬೇಕು.
ಏನ್ರಿ, ಕುತ್ಕೊಳ್ರಿ.
ತಮಿಳುನಾಡಿನಲ್ಲಿ ಈ ಯೋಜನೆ ಯಶಸ್ವಿಯಾಗಿದ್ದು ಹಸಿರು ಪೀಠವು ಈ ಯೋಜನೆಗೆ ಆದೇಶಿಸಿದೆ. ನೆಲದಡಿಯಲ್ಲಿ ಈ ಯೋಜನೆಯನ್ನು ರೂಪಿಸಲಿ ಯೋಜನೆಗೆ ಯಾವುದೇ ಪರಿಹಾರವನ್ನು ಪಡೆಯದೆ ಭೂಮಿ ನೀಡಲು ಸಿದ್ಧವಾಗಿರುತ್ತೇವೆ ಎಂದು ಧರಣಿ ನಿರತರು ಒತ್ತಾಯಿಸಿರುವುದರಿಂದ ಕೂಡಲೇ ಕಾಮಗಾರಿಯನ್ನು ನಿಲ್ಲಿಸಿ ವೈಜ್ಞಾನಿಕವಾಗಿ ಯೋಜನೆಯನ್ನು ರೂಪಿಸಿ ಅನುಷ್ಠಾನ ಮಾಡಬೇಕಾಗಿ ಮಾನ್ಯ ಇಂಧನ ಮಂತ್ರಿಗಳನ್ನು ಶೂನ್ಯ ವೇಳೆಯಲ್ಲಿ ತಮ್ಮ ಮೂಲಕ ಒತ್ತಾಯಿಸುತ್ತಿದ್ದೇನೆ.
ಸೊ.